Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ಬುಧವಾರ, ಆಗಲೇ ಟೈಮ್ ಮಧ್ಯಾಹ್ನ ಆಗಿತ್ತು, ಆವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನಾನು. ಬೆಳಗ್ಗೆಯಿಂದ ಏನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ನನಗೆ. ಬೆಳಗ್ಗೆ ಅಡುಗೆ ಆದ ತಕ್ಷಣವೇ ಸಿಲಿಂಡ್ರ್ ಬೇರೆ ಖಾಲಿ ಆಯಿತು, ಅದಕ್ಕೆ ಸ್ವಲ್ಪ ಪರದಾಡಿದೆ. ಮತ್ತು ಸ್ವಲ್ಪ ರೇಷನ್ ಕೂಡ ಖಾಲಿಯಾಗಿತ್ತು, ಅಂದರೆ ಮನೇಲಿ ಅಕ್ಕಿ ಸ್ವಲ್ಪನೇ ಇದ್ದಿದ್ದು, ಅದಕ್ಕೋಸ್ಕರ ಅದನ್ನು ಕೂಡ ತರಿಸ್ಕೊಂಡೆ. ಹಂಗೆ ಸ್ವಲ್ಪ ಅದೆಲ್ಲ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿಬಿಟ್ಟು ಎಲ್ಲ ಜೋಡಿಸೋಷ್ಟೊತ್ತಿಗೆ ಟೈಮ್ ಆಯಿತು ನನಗೆ. ಅದಕ್ಕೆ ವೀಡಿಯೋಸ್ ಏನು ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಮಧ್ಯಾಹ್ನದಿಂದ ಆದರೂ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಮಾಡಿದ್ದೀನಿ. ಇನ್ನು ಬೆಳಗ್ಗೆ ಬಂದುಬಿಟ್ಟು ಮಸ್ಸೊಪ್ಪು ಮಾಡಿ ಮುದ್ದೆ ಮಾಡ್ಕೊಂಡಿದ್ದೆ ಬಿಸಿದು. ಇನ್ನು ಊಟ ಎಲ್ಲ ಆದಮೇಲೆ ಮತ್ತು ಸಿಲಿಂಡ್ರೆಲ್ಲ ಖಾಲಿ ಆಯಿತು, ಟೈಮೆಲ್ಲ ಅಲ್ಲೇ ಹೋಯಿತು ಒಂದು ಸ್ವಲ್ಪ ಹೊತ್ತು. ಆಮೇಲೆ ಕೆಲಸ ಎಲ್ಲ ಹಂಗೆ ಇತ್ತು ನನಗೆ. ಫಸ್ಟು ಅಕ್ಕಿ ಮತ್ತು ಸಿಲಿಂಡ್ರ್ ಒಂದು ಮನೆಗೆ ಬಂದರೆ ಸಾಕಾಗಿತ್ತು, ಅದಕ್ಕೋಸ್ಕರ ಅದು ಬಂತು, ಮನಸ್ಸು ಒಂಥರ ನೆಮ್ಮದಿ ಅನ್ನಿಸ್ತು. ಅದಕ್ಕೋಸ್ಕರ ಇನ್ನು ಪಾತ್ರೆ ಕೂಡ ಎಲ್ಲ ಹಂಗೆ ಇದ್ವು, ಪಾತ್ರೆ ಕೂಡ ಏನೂ ತೊಳೆದಿರ್ಲಿಲ್ಲ. ಪಾತ್ರೆ ಎಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಳೆದು ಇವಾಗ ಸ್ಟ್ಯಾಂಡಿಗೆ ಜೋಡಿಸ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಅಲ್ವಾ, ಮನೇಲಿ ಏನಿಲ್ಲ ಅಂದರೂ ಸಿಲಿಂಡ್ರ್ ಇರಬೇಕು, ಮತ್ತು ಮನೇಲಿ ರೇಷನ್ ಎಲ್ಲ ಟೈಮ್ ಟು ಟೈಮ್ ಇದ್ದರೆ ಮಾತ್ರ ತಲೆ ಓಡುತ್ತೆ. ಒಂದು ಮಿಸ್ ಆಯಿತು ಅಂದರೂ ಕೂಡ ಏನು ಮಾಡ್ತೀವಂತ ನಮಗೇನೆ ಅರ್ಥ ಆಗಲ್ಲ. ಅಟ್ಲೀಸ್ಟ್ ಹಳ್ಳಿಯಲ್ಲಿ ಇದೀವಲ್ವ ನಾವು, ಒಲೆಯಲ್ಲಾದರೂ ಸೌದೆ ಇರುತ್ತೆ, ಸಿಗುತ್ತೆ. ಸೌದೆಲ್ಲೇ ಸೌದೆ ತೊಗೊಂಬಂದು ಒಲೆಯಲ್ಲಾದರೂ ಅಡುಗೆ ಮಾಡ್ಕೋಬೋದು, ಒಂದು ಟೈಮ್ ಎರಡು ಟೈಮ್ ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ ಸಿಟಿಯಲ್ಲಿರೋದಂತೂ ತುಂಬ ಕಷ್ಟ ಆಗಿಬಿಡುತ್ತೆ. ಹಂಗೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಈ ಥರ ಸೆಂಟ್ರಲ್ಲಿ ಏನಾದರೂ ಇಂಪಾರ್ಟೆಂಟ್ ಕೆಲಸ ಇದ್ದಾಗ ಸಿಲಿಂಡ್ರ್ ಖಾಲಿ ಆಗಿಬಿಡುತ್ತಲ್ಲ, ಒಂಥರ ಅವ್ರಿಗೂ ಕೂಡ ಒಂಥರ ಟೆನ್ಷನ್ ಅಂತ ಹೇಳ್ಬೋದು. ಡಬಲ್ ಸಿಲಿಂಡ್ರ್ ಇದ್ದರೆ ಏನೂ ಟೆನ್ಷನ್ ಇರಲ್ಲ ಅಷ್ಟೊಂದು, ಸಿಂಗಲ್ ಇರುತ್ತಲ್ವ ತುಂಬ ಕಷ್ಟ. ನಾನು ಹಂಗೆ ಎಷ್ಟೋ ಸತಿ ಸ್ವಲ್ಪ ಕಷ್ಟಪಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಸಡನ್ನಾಗಿ ಕೈ ಕೊಟ್ಬಿಡುತ್ತೆ. ಆಗಲೇ ಗೊತ್ತಿರುತ್ತೆ ನಮಗೆ ಮಂತ್ಲಿ ಮಂತ್ಲಿ ಆದಮೇಲೆ ಇಷ್ಟು ದಿನ ಬರುತ್ತೆ, ಇನ್ನೊಂದು ಸ್ವಲ್ಪ ದಿನ ಬರುತ್ತೆ ಅಂತ. ಅದು ಒಂದು ಟೆನ್ಷನ್. ಒಂದು ಟೀ ಟೀ ಮಾಡಲಿ ಇಲ್ಲ ಅಡುಗೆ ಮಾಡಲಿ ಏನಾದರೂ ಒಂದು ಅಂದರೆ ಸ್ಟ್ ಒಲೆ ಮೇಲಿಟ್ಟು ಮಾಡಿದಾಗ ಒಂಥರ ಟೆನ್ಷನ್ ಆಗಿರುತ್ತೆ, ಯಾವಾಗ ಖಾಲಿ ಆಗುತ್ತೆ ಏನು ಅಂತೇಳ್ಬಿಟ್ಟು. ನಾವು ಒಲೆನೇ ನೋಡಬೇಕು ಅಂತಲೇ ಅನಿಸ್ತಾ ಇರುತ್ತೆ, ಅದು ಕೆಂಪುಗೆ ಉರಿಯುತ್ತಾ ಇಲ್ಲ ಚೆನ್ನಾಗಿ ಉರಿಯುತ್ತಾ ಅಂತ ಹೇಳ್ಬಿಟ್ಟು. ಅದೇ ನನಗೂ ಕೂಡ ಆಗಿದ್ದು ಇವತ್ತು ಬೆಳಗ್ಗೆಯಿಂದ. ಬಟ್ ಅಡುಗೆ ಮಾಡಿದ ತಕ್ಷಣನೇ ಖಾಲಿ ಆಯಿತು. ಅದು ಹೆಂಗೋ ಒಳ್ಳೇದಾಯಿತು ನನಗೆ, ಮತ್ತೆ ಒಲೆಯಲ್ಲೆಲ್ಲ ಮಾಡಬೇಕಾಗಿತ್ತು. ನೋಡ್ತಾ ಇರ್ಬೋದು. ಮತ್ತು ಮಧ್ಯಾಹ್ನ ಕೂಡ ಆಗಿತ್ತಲ್ವ. ಇನ್ನು ನನ್ನ ತಂಗಿ ಕೂಡ ಬಂದ್ಲು, ಏನೋ ಬ್ಯಾಂಕಲ್ಲಿ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬಂದಿದ್ಲು ಊರಿಗೆ. ಅಂದರೆ ನಮ್ಮೂರಲ್ಲಿ ಬ್ಯಾಂಕ್ ಇದೆ ಅಲ್ವಾ, ಹಳ್ಳೀಲಿ ಎಲ್ಲ ಕಡೆಯೂ ಬ್ಯಾಂಕ್ ಇರುತ್ತಲ್ಲ, ನಮ್ಮೂರಲ್ಲಿ ಕೂಡ ಬ್ಯಾಂಕ್ ಇದೆ. ಅಂದರೆ ಗೃಹಲಕ್ಷ್ಮಿ ದುಡ್ಡು ಬಿದ್ದಿದ್ದಾವೆ ಅಂತ ಹೇಳ್ಬಿಟ್ಟು ಅವಳು ಬಿಡಿಸ್ಕೊಂಡು ಹೋಗಕ್ಕಂತ ಬಂದಿದ್ಲು ಹಳ್ಳಿ ನಮ್ಮೂರಿಗೆ. ಇನ್ನು ಬಂದಿದ್ಲು. ಮತ್ತೆ ಒಂದು ಇಬ್ಬರು ಇಬ್ಬರು ಮೂರು ಜನ ಹೆಣ್ಮಕ್ಳು ಬಂದಿದ್ದರು ಮನೆ ಹತ್ರ ಎಲ್ಲ. ಅವರು ಚಪ್ಪರದ ಕೆಳಗೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಇನ್ನು ಅವರು ಕೂಡ ಇದ್ರಲ್ವ, ಪಾಪ ತುಂಬ ದಿನಕ್ಕೆ ಬಂದಿದ್ದಾರೆ, ಅಟ್ಲೀಸ್ಟ್ ಟೀ ಆದರೂ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಸೇರಿಸಿ ಟೀಗಿಟ್ಟಿದ್ದೆ. ಆ ಚಿಕ್ಕಮ್ಮ ಕೂಡ ಬಂದಿದ್ರು ಮಧ್ಯಾಹ್ನ ಟೈಮು. ಕೆ ಅವರು ಇದಕ್ಕೆ ಹೋಗಿದ್ರು, ಹೊಲದಲ್ಲಿ ಎಲ್ಲ ಕಡಲೆಕಾಯಿ ಎಲ್ಲ ಆರಿಸ್ಕೊಂಬರಕ್ಕೆ ಹೋಗಿದ್ರು ಉಳ್ದಿರೋದನ್ನ. ಅವರು ಕೂಡ ಬಂದು ಸುಸ್ತಾಗಿದ್ರು. ಇನ್ನು ಎಲ್ರಿಗೂ ಆಗುತ್ತಂತ ಹೇಳಿ ಟೀ ಮಾಡ್ತಾಯಿದ್ದೀನಿ. ಇವಾಗ ನಾನಂತೂ ಟೀ ತುಂಬ ಅವಾಯ್ಡ್ ಮಾಡ್ತಾಯಿದ್ದೀನಿ, ಕಡಿಮೆನೇ, ಜಾಸ್ತಿ ಕುಡಿಯೋದಿಲ್ಲ, ಬೆಳಗ್ಗೆ ಟೈಮ್ ಅಷ್ಟೇ. ಮಧ್ಯಾಹ್ನ ಈ ಥರ ಎಲ್ಲ ಸೆಂಟ್ರಲ್ ಮಾಡಿದ್ರು ಕೂಡ ನಾನು ಕುಡಿಯಲ್ಲ, ಇವಾಗ ತುಂಬ ಕಂಟ್ರೋಲ್ ಮಾಡ್ತಾಯಿದ್ದೀನಿ.
ಇನ್ನು ನನ್ನ ಮಗಂದು ಕೂಡ ಬರ್ತಾನೇ ಇದ್ದ, ಅವನು ಅಂತೂ ತರಲೆ ಮಾಡ್ತಾನೆ ಇರ್ತಾನೆ, ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನೆ ಇರಲ್ಲ. ಓಡಾಡಿದ್ದು ಓಡಾಡಿದ್ದೆ ಅವನಿಗೆ ಏನು ಬೇಕು ಅದು ಕೊಟ್ಬಿಡ್ಬೇಕು ಟೈಮ್ ಸರಿಯಾಗಿಲ್ಲ ಅಂದರೆ ಅವ್ನು ತುಂಬ ಹಠ ಮಾಡ್ ಹಠ ಅಂದರೆ ಹಠ ಮಾಡ್ತಾ ಇರ್ತಾನೆ, ಹಠಗಾರ ಅಂತಲೇ ಹೇಳ್ಬೋದು ಅವನ್ನ, ಅಷ್ಟು ಇದು ಮಾಡ್ತಾ ಇರ್ತಾನೆ. ಇನ್ನು ಅವನು ಕೂಡ ಸೆಂಟ್ರಲ್ ಬರ್ತಾ ಇದ್ದ, ಅವನು ಕೂಡ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಮತ್ತೆ ಅಂಗಡಿಗೆ ಕೂಡ ಬರ್ತಾಯಿದ್ರು. ಅಂಗಡಿ ಕೂಡ ನೋಡಿಕೊಂಡು ಇವರಿಗೆಲ್ಲ ಟೀ ಮಾಡ್ತಾಯಿದ್ದೀನಿ. ಅಷ್ಟೇ, ಮನೆ ಹತ್ರ ಯಾರೇ ಬರಲಿ, ಎಂಥವರೇ ಬರಲಿ, ಬರ್ತಾರ, ಒಂದೆರಡು ಒಳ್ಳೆ ಮಾತಾಡಬೇಕು, ಕುತ್ಕೊಳ್ತಾರೆ. ಪಾಪ ಚಪ್ರ ಇದೆ ಅಲ್ವಾ, ಫ್ರೀಯಾಗಿ ಹಳ್ಳಿಯಲ್ಲಿ ಅಷ್ಟೇ ಅಲ್ಲ, ಬಂದು ಕುತ್ಕೊತಾರೆ, ಮಾತಾಡ್ತಾ ಇರ್ತಾರೆ. ಬಂದ ತಕ್ಷಣ ಇನ್ನೇನು ಬರೋ ಕೈಯಲ್ಲಿ ಕಳ್ಸೋದು, ಇನ್ನೇನು ಸುಮ್ಮನೆ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ, ಇವಾಗಂತಲ್ಲ ಯಾರಾದರೂ ಬರಲಿ ನನಗೆ ಟೀ ಮಾಡಿಕೊಡೋದು ತುಂಬ ಅಭ್ಯಾಸ ನನಗೆ. ಅವ್ರು ಕುಡೀಲಿ ಕುಡಿದೇ ಇರಲಿ, ಕುಡಿಯಲ್ಲ ಅಂದರೂ ಕೂಡ ನಾನು ಬಿಡಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಕುಡಿ ಅಂತ ಕುಡೀರಿ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತೀನಿ. ಆವಾಗಲೇ ನಂಗೆ ಸಮಾಧಾನ ಆಗೋದು. ಮತ್ತು ಇನ್ನೊಂದು ವಿಷಯ, ಅದು ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು ನನಗೆ, ನನಗೆ ಗೊತ್ತಿರಲಿಲ್ಲ ಮುಂಚೆ ಇದೆಲ್ಲಾನು. ಈ ಥರ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾರಾದರೂ ಬಂದಮೇಲೆ ಅವರಿಗೆ ಕಂಪಲ್ಸರಿ ಎಲೆ ಅಡಿಕೆ ಕೊಡಲೇಬೇಕಂತೆ. ನನಗೆ ಗೊತ್ತಿರಲಿಲ್ಲ. ಫಸ್ಟ್ ಪ್ರೆಗ್ನೆನ್ಸಿಲಿ ಅಲ್ಲಿ ಅತ್ತೆಯರ ಊರಲ್ಲಿದ್ದೆಲ್ಲ, ಅತ್ತೆಯರ ಮನೇಲಿದ್ರಲ್ವ, ಅವಾಗ ನಮ್ಮ ಅತ್ತೆ ಅವ್ರು ಸಿಟಿಗೆ ಹೋದಾಗಲಿ ಮತ್ತು ಅಂಗಡಿ ಕಡೆ ಹೋದಾಗಲಿ ಒಂದು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಎಲೆ ಎಲ್ಲ ತಂದು ಇಟ್ಬಿಡ್ತಿದ್ರು. ಯಾರಾದರೂ ಬರಲಿ, ಅವರು ಬಂದ ತಕ್ಷಣ ಮಾತಾಡ್ಕೊಂಡು ಕುತ್ಕೊಂತ ಇದ್ರಲ್ವ, ಹೇಳ್ತಾ ಇದ್ರು ಶಾರದಾ ಹಿಂಗೆ ಬಂದರೆ ಎಲೆ ಕೊಡಮ್ಮ, ಎಲೆ ಅಡಿಕೆ ಕೊಡಮ್ಮ ಅಂತ ಹೇಳ್ಬಿಟ್ಟು. ಅದೊಂದು ಸಂಪ್ರದಾಯ, ಅದು ನಿಜ ಅಂತೆ ಹೇಳ್ತಾ ಇರ್ತಾರೆ. ತಲೆ ಮೇಲೆ ಬಂದಿದ್ದು ಎಲೆಯಲ್ಲಿ ಹೋಗುತ್ತೆ ಅಂತ ಏನೋ ಹೇಳ್ತಾರೆ, ಅದು ಗಾದೆ ಇದೆ. ಅದಕ್ಕೋಸ್ಕರ ಯಾರೇ ಬರಲಿ ನಾನು ಅಷ್ಟೇ ಇವಾಗ ಅದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಏನು ಹೆಂಗಿದ್ರು ಅಂಗಡಿಯಲ್ಲೇ ಎಲೆ ಅಡಿಕೆ ಇರುತ್ತಲ್ವ, ಏನೂ ಇದಾಗೋದಿಲ್ಲ, ಕೊಡ್ತಿರ್ತೀನಿ. ಹಿಂಗೆ ಟೀ ಮಾಡಿಕೊಟ್ಟು ಒಂದು ಸ್ವಲ್ಪ ಹಿಂಗೆ ಎಲೆ ಅಡಿಕೆ ಕೊಟ್ಟು ಅವ್ರ ಹತ್ರ ಮಾತಾಡ್ಕೊಂಡಿರ್ತೀನಿ. ಮತ್ತು ಯಾರಾದರೂ ಒಂಥರ ನನಗೆ ದೇವ್ರ ಸಮಾನ ಅಂತ ಹೇಳ್ತಾರಲ್ವ, ಅವ್ರು ಏನಾದರೂ ಬಂದರೆ, ಅವರು ಕೂಡ ಬಂದರೆ ಅರ್ಶಿನ ಕುಂಕುಮ ಕೊಟ್ಟು ಟೀ ಏನಾದರೂ ಮಾಡಿಕೊಟ್ಟು ಮತ್ತು ಎಲೆ ಅಡಿಕೆ ಕೊಟ್ಟು ಕಳಿಸ್ತೀನಿ, ಬರೋ ಕೈಯಲ್ಲಿ ಅಂತ ಕಳಿಸಲ್ಲ. ಇನ್ನು ಅವರೆಲ್ಲ ಹೋದರು. ಇನ್ನು ಹೋದ್ಮೇಲೆ ನನಗೂ ಯಾಕೋ ಒಂದು ಸ್ವಲ್ಪ ಚಿಕ್ಕಮ್ಮರ ಮನೆ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೀವಿ ನಾನು ನನ್ನ ಮಗ. ಚಿಕ್ಕಮ್ಮ ನೋಡಿದ್ರೆ ಅವರು ಕೆಲಸ ಸ್ಟಾರ್ಟ್ ಮಾಡಿದರು. ಇಲ್ಲಿ ಹೊಲದಲ್ಲಿ ಹೋಗ್ಬಿಟ್ಟು ಬುಡ್ಡಾರ್ಸ್ಕೊ ಬಂದಿರ್ತಾರೆ, ಅಂದರೆ ಕಡಲೆಕಾಯಿ. ಹೊಲದಲ್ಲೆಲ್ಲ ಕಡಲೆಕಾಯಿ ಎಲ್ಲ ಕಿತ್ಬಿಟ್ಟು ಮತ್ತೆ ಸ್ವಲ್ಪ ಮೇಲ್ಗಡೆದೆಲ್ಲ ಆರಿಸಿರ್ತಾರೆ. ಇದು ಕೆಳಗಡೆ ಉಳ್ದಿರೋ ಬುಡ್ಡಿರುತ್ತಲ್ವ, ಹೊಲಗಳಲ್ಲೆಲ್ಲ ಹೋಗಿ ಆರ್ಸ್ಕೊಂಬರ್ತಿರ್ತಾರೆ. ಹಿಂಗೆ ಯಾವಾಗಾದ್ರೂ ಕೆಲಸ ಇಲ್ಲ ಅಂದರೆ ಹೋಗಿ ತೊಗೊಂಬರ್ತಾರೆ. ನಮ್ಮ ಚಿಕ್ಕಮ್ಮ ಎಲ್ಲ ತಗೊಬಂದು ಎರಡು ಮೂರು ದಿನದಿಂದ ಎಲ್ಲ ಕೂಡಾಕಿತ್ತು, ಒಂದಿಷ್ಟು ಚೀಲ ತುಂಬ ಆಗಿತ್ತು. ಇದನ್ನು ಏನಿಲ್ಲ, ತುಂಬ ಚೆನ್ನಾಗಿತ್ತು ಬೀಜ ಕೂಡ, ವೇಸ್ಟ್ ಮಾಡಲ್ಲ. ಇದನ್ನು ಮಾರ್ಬೋದು, ಇಲ್ಲ ಎಣ್ಣೆ ಹಾಕ್ಸ್ಕೊಬರ್ಬೋದು. ಅದಕ್ಕೆ ಚಿಕ್ಕಮ್ಮ ಬಂದುಬಿಟ್ಟು ಇದನ್ನು ಎಣ್ಣೆ ಓಡಿಸ್ತೀನಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕೂಡಾಕ್ತಾ ಇದ್ದಾರೆ. ಒಳ್ಳೊಳ್ಳೆ ಬುಡ್ಡೆಲ್ಲ ಕ್ಲೀನ್ ಮಾಡಿ ಹಾಕ್ತಾಯಿದ್ದಾರೆ ಚೀಲಕ್ಕೆ. ನೋಡಿ ಹಳ್ಳಿ ಕಡೆ ಇಷ್ಟೇ, ಎಲ್ಲ ಹಳ್ಳಿ ಕಡೆ ಇಷ್ಟೇ. ಈ ಥರ ಈ ಸೀಸನಲ್ಲಿ ಮಾತ್ರ ಕಡಲೆಕಾಯಿ ಬಿತ್ತಿರ್ತಾರಲ್ವ, ಅದೆಲ್ಲ ಕಿತ್ಮೇಲೆ ಈ ಥರ ಸಿಕ್ಕೇ ಸಿಗುತ್ತೆ. ಎಷ್ಟೋ ಜನ ಕೂಡಾಕ್ತಾರೆ ಕಡಲೆಕಾಯಿ ಎಲ್ಲ, ಕೆಲಸ ಇಲ್ಲ ಅಂತಂದರೆ ಅದನ್ನು ಆರಾಮಾಗಿ ಎಣ್ಣೆ ಒಡ್ಸ್ಕೊಬಂದು ಅಡುಗೆಗೆ ಯೂಸ್ ಮಾಡ್ಬೋದು, ಶೇಂಗಾ ಎಣ್ಣೆ ಅಂತ.
ಇನ್ನು ಟಿ ವಿ ಕೂಡ ಓಡ್ತಾ ಇತ್ತು ಮನೇಲಿ, ನೋಡ್ತಾ ಇರ್ಬೋದು. ರವಿಚಂದ್ರನ್ ಮೂವಿ ಬಂದಿತ್ತು. ನೋಡೋರು ಯಾರೂ ಇರಲಿಲ್ಲ, ಸುಮ್ಮನೆ ಹೊರಗಡೆನೇ ಇದ್ದರು. ಇನ್ನು ಚಿಕ್ಕಮ್ಮ ಶೇಂಗಾ ಬೀಜ ಎಲ್ಲ ರೆಡಿ ಕ್ಲೀನ್ ಮಾಡಿಬಿಟ್ಟು ಕಡಲೆಕಾಯಿ ಎಲ್ಲ ಚೀಲಕ್ಕೆ ತುಂಬಿ ಮತ್ತೆ ಅವರು ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನೆ ಕುತ್ಕೊಳ್ಳಲ್ಲ, ಇರೋ ಹತ್ರನೇ ಇರಲ್ಲ. ಮತ್ತೆ ಹೊಲ್ದಕ್ಕೆ ಹೊಲ ಹೊಲದಲ್ಲಿ ಈ ಥರ ಜಣದ ಹೂವು ಇದೆ ಬಾರಕ್ಕ ಅಂತ ಹೇಳ್ಬಿಟ್ಟು ಇನ್ನೊಬ್ಬ ಚಿಕ್ಕಮ್ಮ ಇದ್ದಾರೆ ಇದ್ದಾರೆ ಅವ್ರನ್ನ ಕರ್ಕೊಂಡು ಮತ್ತೆ ಹೊಲದಲ್ಲಿ ಹೋಗಿದ್ರು. ಬರೋಷ್ಟೊತ್ತಿಗೆ ಸ್ವಲ್ಪ ಸಾಯಂಕಾಲನೇ ಆಗಿತ್ತು, ಆಗ್ಲೇ ಟೈಮ್ ಆಗಿತ್ತು. ಹೋಗಿ ಬಂದು ಹೋಗಿ ಒಂದು ಹಾಫ್ ಆನ್ ಅವರ್ಗೆ ಒಂದು ಇಷ್ಟೊಂದು ಕಿತ್ಕೊಬಂದಿದ್ದಾರೆ ಜಣದು ಅಂತ ಹೇಳ್ಬಿಟ್ಟು. ಇದು ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಇದು ಬೇಳೆ ಎಲ್ಲ ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು ಎರಡು ಮೂರು ಸಲ ನಾವು ತಿಂತಾನೆ ಇರ್ತೀವಿ, ಈ ಥರ ಸಿಕ್ಕಿದಾಗ ಮಾತ್ರ ಅಷ್ಟೇ. ಹಾಕಿದ್ರಂತೆ, ನೋಡ್ಕೊ ಬಂದಿದ್ದಾರೆ ಫಸ್ಟಿಗೆ. ಅಡಿಕೆ ಗಿಡದ ಸೆಂಟ್ರಲ್ಲೆಲ್ಲ ಹಾಕಿದ್ರಂತೆ ಈ ಗಿಡನೆಲ್ಲ. ಇನ್ನು ಅವರು ಕೂಡ ಹೇಳಿದ್ರಂತೆ ಕಿತ್ಕೊಂಡು ಹೋಗ್ರಮ್ಮ, ಸುಮ್ಮನೆ ಅದು ಎಲ್ಲ ಹೂವಾಗಿ ಎಲ್ಲ ಉದುರೋಗುತ್ತೆ ಅಂತ ಹೇಳಿಬಿಟ್ಟು ಇನ್ನು ಕಿತ್ಕೊಂಡು ಮತ್ತೆ ಅಲ್ಲಿ ಹುಣಸೆ ಮರ ಇತ್ತಂತೆ, ನಾನು ನೆನಪಾದಂತೆ ಚಿಕ್ಕಮ್ಮನಿಗೆ. ಅದಕ್ಕೆ ಬಸ್ಸಾರು ಮಾಡಿದಾಗ ಸ್ವಲ್ಪ ಈ ಥರ ಹಸಿ ಹುಣಸೆಕಾಯಿ ಹುಳಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಅದಕ್ಕೂ ಆಗುತ್ತೆ. ಮತ್ತು ನಾನು ಕೂಡ ನೆನಪಾದಂತೆ ತಿಂತಾಳೆ ತಿನ್ಬೇಕಂತ ಅನ್ಸದಂತೆ ಕೂಡ ಹುಣಸೆಕಾಯಿ ಕೂಡ ಕಿತ್ಕೊಬಂದಿದ್ರು ಚಿಕ್ಕಮ್ಮ. ಇನ್ನು ನೋಡ್ತಾ ಇರ್ಬೋದು ಎಷ್ಟೊಂದು ಹೂವು ಇದೆ ಅಂತ ಹೇಳ್ಬಿಟ್ಟು. ಈಗ ಸ್ವಲ್ಪ ಸಾಯಂಕಾಲಕ್ಕೆ ಮ ಇದು ಮಸಪ್ಪು, ಸಾರಿ ಮಸಪ್ಪಲ್ಲ, ಕುಕ್ಸೆಪ್ ಮಾಡೋಣ, ಇನ್ನು ಮಿಕ್ಕಿದ್ದು ಬೆಳಗ್ಗೆಗೆ ಬಸ್ಸಾರು ಮಾಡೋಣ ಅಂತ ಹೇಳಿಬಿಟ್ಟು ಡಿವೈಡ್ ಮಾಡಿದ್ರು. ಅದ್ರಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ನೀಟಾಗೆ. ನಿಮ್ಮ ಹಳ್ಳಿ ಕಡೆನೂ ಈ ಥರ ಸಿಕ್ಕರೆ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ. ನೀವು ಕೂಡ ಇದನ್ನ ಏನಂತೀರ ಅನ್ನೋದು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಳ್ಳಿ ಜನಕ್ಕೆ ಎಷ್ಟು ಟೆನ್ಷನ್ ನೋಡ್ತೀರಾ ಪಾಪ. ಏನಾದರೂ ಒಂದು ಇವಾಗ ಈ ಥರ ಕಿತ್ಕೊಬಂದರೆ ಒಂದೆರಡು ದಿನ ಇದೇ ಆಗುತ್ತೆ. ಬಸ್ಸಾರು ಮಾಡಿದ್ರೆ ಅದು ಬೆಳಗ್ಗೆಗೆ ಸಾಯಂಕಾಲಕ್ಕಾಗುತ್ತೆ, ಹೆಂಗೋ ಒಂದು ಜೀವನ ನಡೆಯುತ್ತೆ ಅನ್ನೋ ಒಂದು ಇದು. ಸುಮ್ಮನೆ ಅಂದಿರಲ್ಲ. ಇವು ಬಂದುಬಿಟ್ಟು ಬೀಜ, ಈ ಥರ ಕಾಯಿ ಇರುತ್ತೆ, ಕಾಯಿ ಒಳಗಡೆ ಬಂದುಬಿಟ್ಟು ಬೀಜ ಇರುತ್ತೆ. ಇದು ಒಣಗಿ ಒಣಗಿದ ಮೇಲೆ ಎಲ್ಲ ಉದುರ್ಬಿಟ್ಟು ಮತ್ತೆ ಗಿಡ ಹಂಗೆ ಉಟ್ಕೊಳ್ಳುತ್ತೆ. ಇದು ಇದು ಕೂಡ ಇದರಲ್ಲಿ ಜೊತೆಗೆ ಬಂದು ತೊಗೊಂಬಂದಿತ್ತು ಚಿಕ್ಕಮ್ಮ. ಇದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಬೀಜ ಇದ್ದರೆ ಮನೆ ಮುಂದೆ ಹಾಕ್ಕೊಬೋದು ಅಂತ ಹೇಳಿಬಿಟ್ಟು ಇನ್ನು ಎಲ್ಲ ಕ್ಲೀನ್ ಮಾಡಿದೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಚಿಕ್ಕಮ್ಮ ಕೂಡ ಸಪ್ರೇಟ್ ಮಾಡಿ, ಅಂದರೆ ಇವಾಗ ಕುಕ್ಸಪ್ ಮಾಡೋಣ, ಸ್ವಲ್ಪ ಬೆಳಗ್ಗೆ ಪಲ್ಯಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟು ಹೋದ್ರು ತೊಗೊಂಡು. ಅಲ್ಲೇ ಮಾಡ್ತೀನಿ, ಕುಕ್ಸಪ್ ಮಾಡ್ತೀನಿ, ಮುದ್ದೆ ಮಾಡ್ತೀನಿ ಬಿಸಿದು, ಇನ್ನೊಂದು ಸ್ವಲ್ಪ ರೈಸ್ ಮಾಡ್ಕೊ, ಬೆಳಗ್ಗೆ ಹೆಂಗೋ ಸಾಂಬಾರಿದೆ ಅಂತ ಹೇಳ್ತು. ಸರಿ ಅಮ್ಮ ಅಂತ ಹೇಳಿದೆ ನಾನು ಕೂಡ. ಇನ್ನು ಮಧ್ಯಾಹ್ನ ಟೀ ಮಾಡಿರೋ ಎಲ್ಲ ಸ್ವಲ್ಪ ಪಾತ್ರೆ ಎಲ್ಲ ಇದ್ದವು, ಇನ್ನು ಅವನು ಕೂಡ ನಾನು ತೊಳೆಯೋಕ್ಕೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಸ್ನಾನ ಮಾಡ್ಕೊಂಡು ಬಂದರು. ಪಾಪ ಫುಲ್ಲು ಧೂಳಲ್ವಾ ಹೊಲಗಳಲ್ಲೆಲ್ಲ, ಒಂದು ಹೊಲ ಇಲ್ಲಾಂದರೆ ಒಂದು ಹೊಲಕ್ಕೆ ಸುತ್ತಲೇಬೇಕು ಕಡಲೆಕಾಯಿ ಆರಿಸ್ಕೊಂಬರ್ಬೇಕಂತಂದರೆ. ಕೆಲವರೆಲ್ಲ ನೀಟಾಗಿ ಆರಿಸ್ಕೊಂಡಿರ್ತಾರೆ, ಕೆಲವ್ರು ಬಿಟ್ಟಿರ್ತಾರೆ. ಅದನ್ನು ಹುಡುಕಿ ಹುಡುಕಿ ಒಂದು ಹೊಲ ಬಿಟ್ಟು ಇನ್ನೊಂದು ಹೊಲಕ್ಕೆಲ್ಲ ಹೋಗಿ ತುಂಬ ಸುತ್ತಾಡಿ ಬಂದಿರ್ತಾರೆ, ಸುಸ್ತಾಗ್ಬಿಟ್ಟಿರುತ್ತೆ. ಇನ್ನು ಫುಲ್ಲು ಧೂಳಲ್ವ ಈಗ, ಅದಕ್ಕೋಸ್ಕರ ಬಂದುಬಿಟ್ಟು ಅದೆಲ್ಲ ಕ್ಲೀನ್ ಮಾಡಿ ಇನ್ನು ಬೇರೆ ಹೊಲಕ್ಕೆ ಹೋಗ್ಬಿಟ್ಟು ಜೇನುದು ಎಲ್ಲ ಕಿತ್ಕೊಬಂದು ಇವಾಗ ಫ್ರೆಶ್ ಅಪ್ ಆಗಿದ್ದಾರೆ. ಕೂತ್ಕೊಂಡು ಮಾತಾಡ್ತಾಯಿದ್ರು. ಇನ್ನು ಸ್ವಲ್ಪ ಟೈಮ್ ಇತ್ತು, ಅಡುಗೆ ಎಲ್ಲ ನಿಧಾನಕ್ಕೆ ಮಾಡೋಣ ಅಂತೇಳ್ಬಿಟ್ಟು ಬೇಗ ಮಾಡಿದ್ರೆ ಎಲ್ಲ ತಣ್ಣಗಾಗುತ್ತೆ ಅಂತ ಹೇಳಿ. ಇನ್ನು ನನಗೂ ಕೂಡ ಈ ಕಡೆ ಅಂಗಡಿಗೆ ಬರ್ತಾಯಿದ್ರು. ಒಂದು ಎರಡು ಮೂರು ಸತಿ ಏನೋ ಎದ್ದು ಎದ್ದು ಹೋದೆ ಅಷ್ಟೇ. ಎಲ್ಲ ಕೆಲಸನೂ ಮಾಡ್ಕೊಳ್ಳೇಬೇಕಾಗುತ್ತೆ ಸೆಂಟ್ರಲ್ಲೆಲ್ಲ.
ಇನ್ನು ಬಂದುಬಿಟ್ಟು ಇನ್ನು ಎರಡು ದಿನದಿಂದ ಬಿಸಿಲೇ ಇಲ್ಲ ಹೇಳಬೇಕಂದ್ರೆ, ಫುಲ್ಲು ಮೋಡದ ಥರನೇ ಇದೆ ವಾತಾವರಣ. ಮಳೆ ಇದೆ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ನೈಟು ಒಂದು ಸ್ವಲ್ಪ ಬಂತು, ಅಂದರೆ ಜಾಸ್ತಿ ಏನಿಲ್ಲ, ಒಂಥರ ಹನಿ ಹನಿ ಬಂದು ಹಂಗೆ ಹೋಯಿತು. ಮತ್ತು ಇವತ್ತು ಫುಲ್ಲು ಅಷ್ಟೇ, ಬಿಸಿಲನ್ನೋದೇ ಬಂದಿಲ್ಲ. ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಹೊತ್ತಿಗೆ ಮಧ್ಯಾಹ್ನ ಮಾತ್ರ ಸ್ವಲ್ಪ ಬಿಸಿಲು ಬಂತು, ಮತ್ತೆ ಅಷ್ಟೇ ಫುಲ್ಲು ಮೋಡ ಅಂದರೆ ಮೋಡ ಆಗಿತ್ತು. ಬೆಳಗ್ಗೆಯಿಂದ ಒಂಥರನೇ ಅನಿಸ್ಬಿಟ್ಟಿತ್ತು, ಸುಮ್ಮನೆ ಬಿಸಿಲೇ ಇರಲಿಲ್ಲ. ಬಟ್ಟೆ ಅಂತೂ ಬಟ್ಟೆ ಕೂಡ ಪೆಂಡಿಂಗ್ ಆಗಿದ್ದಾವೆ. ಬಟ್ಟೆ ಎಲ್ಲ ಯಾವಾಗ ಒಗಿಬೇಕು ಕೂಡ ಅನ್ನೋದು ನನಗೆ ಗೊತ್ತಿಲ್ಲ. ಒಗ್ದಾಕೋಣ ಅಂದರೆ ಮಳೆ ಇದೆ ಮತ್ತು ಒಣಗಲ್ಲ ಅನ್ನೋದು ಒಂದು ಇದು. ಮತ್ತು ಇನ್ನೊಂದು ಯಾಕೋ ಬಟ್ಟೆ ನೆನ್ಸಕ್ಕೆ ಹೋಗೋಣ ಅಂದರೂ ಕೂಡ ಯಾಕೋ ಮನಸ್ಸೇ ಬರ್ತಾಯಿಲ್ಲ. ಒಗೆಯೋಣ ಒಗೆಯೋಣ ಅಂತಲೇ ಸುಮ್ಮನೆ ಇದ್ದೀನಿ. ಅದಕ್ಕೆ ನಾಳೆ ಏನಾದರೂ ಆಗಲಿ ಬೇಗ ಬಟ್ಟೆ ಎಲ್ಲ ಒಗೆದು ಬಿಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದೆ. ಇನ್ನು ಚಿಕ್ಕಮ್ಮನ ಹತ್ರ ಕೂಡ ಅದನ್ನೇ ಹೇಳ್ತಾ ಇದ್ದೆ, ಬಟ್ಟೆ ಕೂಡ ಪೆಂಡಿಂಗ್ ಇದಾವಮ್ಮ ಒಕ್ಕೋಬೇಕು ಅಂತಂದು. ಚಿಕ್ಕಮ್ಮ ಕೂಡ ಹೇಳ್ತಾ ಇದ್ರು, ಜಾಸ್ತಿ ಪೆಂಡಿಂಗ್ ಇಟ್ಕೋಬೇಡ, ಅವಾಗಿಂದ ಅವಾಗೆಲ್ಲ ಮಾಡ್ಕೊಂಬಿಡು, ಜಾ ಮತ್ತೆ ಹೆವಿ ಆದರೆ ಕಷ್ಟ ಆಗುತ್ತೆ ನೋಡು ಅಂತಲೂ ಅವರು ಒಟ್ಟು ಅವ್ರಿಗೆ ಏನೇನು ಅನಿಸ್ತಿರುತ್ತೆ ಅದೆಲ್ಲ ಹೇಳ್ತಾಯಿದ್ರು. ಇನ್ನು ನಮ್ಮ ಚಿಕ್ಕಪ್ಪ ಕೂಡ ಬಂದಿದ್ದರು, ಚಿಕ್ಕಪ್ಪ ಕೂಡ ಮಾತಾಡ್ತಾಯಿದ್ರು. ನಮ್ಮ ಚಿಕ್ಕಮ್ಮ ಬಂದ್ರಂತೂ ಒಂದು ಸ್ವಲ್ಪ ಹೊತ್ತು ಬಿಡಲ್ಲ, ಆಗಲೇ ಹಿಂದ್ಗುಟ್ಟಲೇ ಬಂದಿರ್ತಾರೆ. ಬಾ ಊಟ ಇಟ್ಕೊಡು, ಇಲ್ಲ ಬಾ ಕೆಲಸ ಅಲ್ಲೇ ಬಿಟ್ಟಿದೆಯಾ, ಈ ಕೆಲಸ ಇಲ್ಲೇ ಬಿಟ್ಟಿದೆಯಾ, ಬಂದು ಇಲ್ಲಿ ಕೂತ್ಕೊಂಡಿದ್ಯಾ, ಇಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡಿದ್ಯಾ ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ ಅವರು. ಅಷ್ಟೇ ನಾವು ಅವರು ಯಾವಾಗಲೂ ಅಷ್ಟೇ ಅವ್ರಿಗೆ ಏನೋ ಸ್ವಲ್ಪ ಮನೆ ಹತ್ರ ಎಲ್ಲ ನೀಟಾಗಿರಬೇಕು, ಕ್ಲೀನಾಗಿರಬೇಕು, ಮತ್ತು ಅಲ್ಲೇದಲ್ಲ ಅಲ್ಲೇದಲ್ಲೇ ಬಿಟ್ಟು ಬ ಬಿಟ್ಟಿರಬಾರ್ದು ಆ ಥರ. ಇನ್ನು ನಮ್ಮ ಚಿಕ್ಕಮ್ಮ ಕೂಡ ಹೇಳ್ತಾಯಿದ್ರು, ನಾನೇನು ಬೆಳಗ್ಗೆಯಿಂದ ಸುಮ್ಮನೆ ಆಟಾಡ್ಕೊಂಡಿದ್ದೀನ, ಯಾವ ಹೊಲದಲ್ಲೆಲ್ಲ ಹೋಗಿ ಬಂದು ಸುತ್ತಾಡಿ ನನಗೆ ಸಾಕಾಗೈತೆ, ನಾನು ಆಮೇಲೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ಅವ್ರ ಹತ್ರ ವಾದಿ ಮಾಡ್ಕೊಂಡು ಕೂತ್ಕೊಂಡಿದ್ರು. ನಮ್ಮ ಅತ್ತಿಗೆ ಕೂಡ ಊರಿಂದ ಬಂದಿದ್ದರು, ಅವ್ರಿಗಿನ್ನ ಸ್ವಲ್ಪ ಹುಷಾರಾಗಿಲ್ಲ, ಅದಕ್ಕೋಸ್ಕರ ನಾಳೆ ಕೂಡ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಹೋಗ್ತಾರೇನೋ, ಬಂದು ಒಂದೆರಡು ದಿನ ಆಯಿತು, ಇಲ್ಲೇ ರೆಸ್ಟ್ ಮಾಡ್ತಾ ಇದ್ದಾರೆ. ತುಂಬ ಸುಸ್ತಾಗಿದ್ದಾರೆ ಪಾಪ, ಏನು ಕೆಲಸ ಕೂಡ ಮಾಡೋಕ್ಕಾಗ್ತಿಲ್ಲ. ಏನಾದರೂ ಹೆವಿ ಕೆಲಸ ಮಾಡೋಣ ಅಂದರೆ ಫುಲ್ಲು ಸೊಂಟ ಮತ್ತು ಒಟ್ಟು ಫುಲ್ ಬಾಡಿಯೆಲ್ಲ ಪೇನ್ ಅಂತ ಅನ್ನಿಸ್ತಾ ಇರುತ್ತಂತೆ. ಮತ್ತು ಕೈಯೆಲ್ಲ ಜೋಮ್ ಹಿಡಿಯೋದು, ಮತ್ತು ಒಂದೊಂದು ಸತಿ ಕಾಲು ಕೂಡ ನಡೆಯೋಕ್ಕೆ ಬರೋಲ್ಲ, ಆ ಥರ ಎಲ್ಲ ಹುಷಾರಿಲ್ಲ ಪಾಪ ಅವರಿಗೆ. ಅದಕ್ಕೋಸ್ಕರ ನಮ್ಮ ಅತ್ತಿಗೆ ಕೂಡ ಬಂದಿದ್ದರು. ಇನ್ನು ಫೈನಲಿ ನನ್ನ ಪಾತ್ರೆ ಎಲ್ಲ ಮುಗಿದು, ಮತ್ತು ಚಿಕ್ಕಮ್ಮನೂ ಮನೆ ಹತ್ರ ಹೋದ್ರು. ಹೋಗ್ತೀನಮ್ಮ, ಈ ಅಜ್ಜನ ಕಾಟ ತಡೆಯೋಕ್ಕಾಗ್ತಿಲ್ಲ ನನಗೆ, ಹೋಗಿ ಬೇಗ ಬೇಸಾಕ್ತೀನಿ ಅಡುಗೆ ಅಂತ ಹೇಳ್ಬಿಟ್ಟು ಎದ್ದು ಹೋದರು. ನೋಡ್ತಾ ಇರ್ಬೋದು ವೆದರ್ ಈ ಥರ ಇತ್ತು, ಮೋಡನೇ ಆಗಿತ್ತು ಒಂದು ಸ್ವಲ್ಪ, ಮಳೆ ಪಕ್ಕ ಬರುತ್ತೆ ಇವತ್ತಂತ ಹೇಳ್ಬಿಟ್ಟು ಆಗಲೇ ಮನಸ್ಸಲ್ಲಿ ಕೂಡ ನಾನು ಕೂಡ ಅಂದ್ಕೊಂಡಿದ್ದೆ, ನೋಡಬೇಕು ಬರುತ್ತೆ ಇಲ್ಲ ಅಂತ ಹೇಳಿ.
ಹಾಯ್ ಫ್ರೆಂಡ್ಸ್, ಈಗ ಸಂಜೆ ಟೈಮ್ ಬಂದುಬಿಟ್ಟು ಆರೂವರೆ ಆಯಿತು. ಈಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪೂಜೆ ಕೂಡ ಆಯಿತು, ಪೂಜೆ ಕೂಡ ಬೇಗನೆ ಮಾಡಿದೆ. ಇನ್ನು ಗೊತ್ತಲ್ವಾ, ಐದೂವರೆ ಐದು ಗಂಟೆ ಆದ ತಕ್ಷಣ ಆಗಲೇ ಸ್ವಲ್ಪ ಕತ್ಲು ಕತ್ಲು ಅನಿಸ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಆರು ಗಂಟೆ ಆದರೂ ಕೂಡ ಎಷ್ಟೊತ್ತೋ ಆಗಿದೆ ಅಂತ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಆರು ಗಂಟೆ ಕರೆಕ್ಟಾಗಿ ಪೂಜೆ ಮಾಡ್ತಾ ಇದ್ದೀನಿ ಇವಾಗ. ಫಸ್ಟಿಗಂತೂ ಸ್ವಲ್ಪ ಕತ್ಲಾದರೆ ನನಗೆ ಇಷ್ಟ ಪೂಜೆ ಮಾಡ ಮಾಡಬೇಕಾದ್ರೆ ಸ್ವಲ್ಪ ಬೆಳಕಲ್ಲಿ ಪೂಜೆ ಮಾಡೋಕ್ಕೆ ನನಗೆ ಅಷ್ಟೊಂದು ಇದಾಗಲ್ಲ. ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೆ ಅವಾಗ ಮುಂಚೆ. ಇವಾಗ ಏನಿಲ್ಲ, ಐದೂವರೆ ಐದು ಮುಕ್ಕಾಲು ಆರು ಗಂಟೆ ಅಷ್ಟೊತ್ತಿಗೆ ಫುಲ್ಲು ಕತ್ಲು ಥರನೇ ಆಗಿರುತ್ತೆ. ಅದಕ್ಕೋಸ್ಕರ ಬೇಗನೆ ಪೂಜೆ ಮಾಡಿದೆ ನಾನು.
ಇನ್ನೊಂದು ವಿಷಯ, ನಿನ್ನೆ ಮಂಗಳವಾರ ಅಲ್ವಾ, ಅದಕ್ಕೋಸ್ಕರ ನಿನ್ನೆ ನಿಜವಾಗ್ಲೂ ಎಲ್ರಿಗೂ ಕೂಡ ನಾನು ತುಂಬ ಚಿರಋಣಿ ಆಗಿರ್ತೀನಿ. ಎಲ್ರಿಗೂ ಕೂಡ ತುಂಬ thanks. ಏನಂದರೆ ನಿನ್ನೆ ಒಂದೇ ದಿನಕ್ಕೆ ಇಪ್ಪತ್ತಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ಚಾನಲ್ ಬಂದುಬಿಟ್ಟು, ಅದಕ್ಕೋಸ್ಕರ ತುಂಬ ಖುಷಿ ಆಗ್ತಾಯಿದೆ ನನಗೆ. ದೇವರಾಣೆಗೂ ನಾನು ಅಂದ್ಕೊಂಡಿರ್ಲಿಲ್ಲ ನನ್ನ ಚಾನಲ್ ನೋಡ್ತಾರೆ ಇಷ್ಟಪಟ್ಟು ಅಂತ ಹೇಳ್ಬಿಟ್ಟು, ಏನೋ ಮಾಡೋಣ ಪ್ರಯತ್ನ ಪಡೋಣ ಅಂತ ಹೇಳ್ಬಿಟ್ಟು ನಾನು ಇದು ಯೂಟ್ಯೂಬ್ ಯೂಟ್ಯೂಬ್ ಓಪನ್ ಮಾಡಿದೆ ಅಷ್ಟೇ. ಮತ್ತು ನನಗೆ ಅವಶ್ಯಕತೆ ಇದೆ, ತುಂಬ ಅವಶ್ಯಕತೆ ಇದೆ. ಆದರೂ ಕೂಡ ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ, ಯಾರು ನೋಡ್ತಾರೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾರೋ ಏನೋ ಗೊತ್ತಿಲ್ಲ, ಹೆಂಗೆ ಆ್ಯಕ್ಸೆಪ್ಟ್ ಮಾಡ್ತಾರೋ ಏನಂತ ಗೊತ್ತಿಲ್ಲ, ನಾನು ಬೇರೆ ಈ ಥರ ಅಂತಂದು ನನ್ನ ಒಟ್ಟು ನನಗೆ ನಾನೇ ಸ್ವಲ್ಪ ಎಲ್ಲ ಕ್ವಶನ್ ಎಲ್ಲ ನಾನೇ ಹಾಕ್ಕೊತಾ ಇದ್ದೆ. ನೋಡೋಣ, ಮಾಡೋದು ಮಾಡೋಣ, ದೇವ್ರ ಇಚ್ಛೆ ಅಂತ ಹೇಳ್ಬಿಟ್ಟು ಮಾಡ್ಕೊತ ಬರ್ತಾಯಿದ್ದೀನಿ. ಬಟ್ ಇಷ್ಟು ದಿನಕ್ಕೆ ನನಗೆ ನಿನ್ನೆ ಮಂಗಳವಾರ ತುಂಬ ಖುಷಿ ಆಯಿತು. ಇಪ್ಪತ್ತಾರು ಜನ ಟೋಟಲಿ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಹೊಸ್ದಾಗಿ. ಎಲ್ರಿಗೂ ಕೂಡ ತುಂಬ ತುಂಬ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ ನಾನು. ತುಂಬ ಖುಷಿ ಆಗುತ್ತೆ. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಕೆಲವ್ರು ಕ್ವಶನ್ ಕೇಳ್ತಾ ಇದ್ದೀರಾ, ನನಗೆ ಅದರಲ್ಲೇ ಆನ್ಸರ್ ಮಾಡೋಕ್ಕಾಗ್ತಾ ಇಲ್ಲ. ಹೌದು, ಈಗ ನನಗೆ ತ್ರೀ ಮಂತ್ಸ್ ನಾನು ಪ್ರೆಗ್ನೆನ್ಸಿ ಇದ್ದೀನಿ. ಅಂದರೆ ನಾವು ತ್ರೀ ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಕನ್ಫರ್ಮ್ ಇಲ್ವಲ್ವ, ಅದಕ್ಕೋಸ್ಕರ ಒಂದು ಸತಿ ಹಾಸ್ಪಿಟಲ್ಗೆ ಹೋಗಿ ಬಂದು ಸ್ಕ್ಯಾನ್ ಮಾಡಿಸೋವರೆಗೂ ನಾವು ಮನಸ್ಸಲ್ಲಿ ಏನು ಆ ಥರ ಆಸೆ ಪಾಸೆ ಏನು ಇಟ್ಕೋಬಾರ್ದು. ಆದರೆ ಇರೋ ಹುಷಾರಲ್ಲಿ ಇರಬೇಕು. ದೇವ್ರು ಗಟ್ಟಿಯಾಗಿ ಮನಸ್ಸು ಮಾಡಿ ಕೊಟ್ಬಿಟ್ರೆ ಮುಗೀತು, ಅದು ನಮ್ಮದೇ ಅಂತಲೇ ಅರ್ಥ. ಅದಕ್ಕೋಸ್ಕರ ನಾನು ಕೂಡ ತುಂಬ ವೇಟ್ ಮಾಡ್ತಾ ಇದ್ದೀನಿ, ತುಂಬ ಖುಷಿ ಇದೆ. ಆದರೆ ನಾನು ಕನ್ಫರ್ಮ್ ಆಗಿ ನಾನು ಚೆನ್ನಾಗಿದ್ದರೆ ಕಂಟಿನ್ಯೂ ಇದೇ ಥರನೇ ನೋಡ್ತಿರ್ತೀರಲ್ವ, ನನ್ನ ಬ್ಲಾಗಲ್ಲಾಗಲಿ ವೀಡಿಯೋಸಲ್ಲಾಗಲಿ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ನನ್ನ ಲೈಫ್ ಸ್ಟೈಲ್ ಇರೋದೇ ಈ ಥರ, ಅದಕ್ಕೋಸ್ಕರ ಎಲ್ಲ ಶೇರ್ ಮಾಡ್ಕೊತೀನಿ ನಿಮ್ಮ ಹತ್ರ. ಮತ್ತು ಒಬ್ಬರು ಕಮೆಂಟ್ ಮಾಡಿದ್ರು, ಒಬ್ಬ ಸಿಸ್ಟರ್ ಬಂದುಬಿಟ್ಟು ಮಗುಗೆ ಎಷ್ಟು ವರ್ಷ ಅಂತ ಹೇಳ್ಬಿಟ್ಟು, ಈಗಿರೋ ಮಗುಗೆ ಅವನಿಗೆ ಈ ಮಾರ್ಚ್ ಬಂದರೆ ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ. ಅವನು ಸ್ವಲ್ಪ ಹುಟ್ದಾಗಿಂದ ಒಂದು ಒಂಬತ್ತು ತಿಂಗಳೇನೋ ಅವ್ನು ಚೆನ್ನಾಗಿದ್ದ, ಅಷ್ಟೇ ಆರೋಗ್ಯವಾಗಿದ್ದ. ಆಮೇಲೆ ಹದಿನೈದು ದಿನಕ್ಕೊಂದ್ಸತಿ, ತಿಂಗ್ಳಿಗೊಂದ್ಸತಿ ಸು ತುಂಬ ಅಂದರೆ ತುಂಬ ಹುಷಾರಿಲ್ದಂಗೆ ಆಗ್ತಾಯಿತ್ತು ಅವನಿಗೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನಿಧಾನಕ್ಕೆ ಅವ್ನು ರಿಕವರಿ ಆಗ್ತಾ ಇದ್ದಾನೆ. ಈಗಲೂ ಅಷ್ಟೇ, ಒಂದು ತಿಂಗಳು ಚೆನ್ನಾಗಿದ್ದರೆ ಒಂದು ವಾರ ಆ ಥರ ಎಲ್ಲ ಮಲ್ಕೊಂಡ್ಬಿಡ್ತಾನೆ ಅವನು, ತಡ್ಕೊಳಲ್ಲ. ಒಂದು ಶೀತ ಆದರೂ ತಡ್ಕೊಳಲ್ಲ, ಒಂದು ಜ್ವರ ಬಂದರೂ ಕೂಡ ತಡ್ಕೊಳಲ್ಲ, ಆ ಥರ ನನ್ನ ಮಗ. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಅವನದೆಲ್ಲನೂ, ಅದಕ್ಕೆ ಆ ಥರ ಚಿಕ್ಕ ಹುಡ್ಗನ ಥರ ಕಾಣಿಸ್ತಾ ಇದ್ದಾನೆ ಅಷ್ಟೇ. ಈಗ ಮಾರ್ಚ್ ಬಂದರೆ ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ ಅವನದು, ಇಷ್ಟೇ. ಎಲ್ಲರೂ ಕೂಡ ಬ್ಲೆಸ್ ಮಾಡ್ತಾ ಇದ್ದೀರಾ ಮತ್ತು ಕಂಗ್ರ್ಯಾಟ್ಸ್ ಹೇಳ್ತಾ ಇದ್ದೀರಾ, ಎಲ್ರಿಗೂ ಕೂಡ ತುಂಬ thanks ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಹೀಗೆ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.